ವಾವ್,
ಈಗ ನಾವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಇವಾಗ ನಾವು ಕೊಡಗು ಡಿಸ್ಟಿಕ್ನ ಶನಿವಾರ ಸಂತೆಯಿಂದ sakleshpur ತಾಲೂಕಿನ ಒಂದು mookana mane falls ಅಂತ ತುಂಬ ಒಂದು ಸುಂದರವಾಗಿರೋ ಒಂದು ಫಾಲ್ಸಿಗೆ ಹೋಗ್ತಿದ್ವಿ.
ಹಾ, ಓಕೆ
ಇಲ್ಲಿ ನೋಡ್ಬೋದು, ಒಂದು ಹಿಲ್ಸ್ ಇದೆ, ಹಿಲ್ಸ್ಗಳಿದೆ, ಮತ್ತೆ ಬೆಟ್ಟ ಗುಡ್ಡ, ಸೊ ಒಳ್ಳೆ ಗ್ರೀನರಿ ಇರುವಂಥ ಪ್ಲೇಸ್ ಇದು.
ಓಕೆ ಓಕೆ ಓಕೆ. ಹಾಂ,
ರೋಡ್ ಕೂಡ ತುಂಬಾನೇ ಚೆನ್ನಾಗಿದೆ. 2 ವೀಲು 4 ವೀಲು, ಸೊ ಯಾವ್ದ್ರಲ್ಲಿ ಬೇಕಾದ್ರೂ ಬರ್ಬೋದು. ಈಗ ನೋಡ್ಬೋದು ಇಲ್ಲಿ ಮಿನಿ ಮಿನಿ ಹಿಲ್ಸ್ಗಳು.
ಈಗ ನಮಗೆ ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಏನಾದ್ರು ಸಿಗುತ್ತಾ? ಲಾಡ್ಜ್, ಹೋಮ್ ಸ್ಟೇ ಆ ಥರ ಏನಾದ್ರು ಸಿಗುತ್ತಾ ಇಲ್ಲಿ ಫಾಲ್ಸ್ ಹತ್ರ?
ಖಂಡಿತ ಖಂಡಿತ ಸಿಗುತ್ತೆ. ಯಾವ ಥರ ಬಜೆಟಲ್ಲಿ ಬೇಕು, home stay, guest house, farm house, resorts ಎಲ್ಲ ಕೂಡ ಸಿಗುತ್ತೆ ಇಲ್ಲಿ.
ಓಕೆ ಮಚ್ಚ. ಮತ್ತೆ ಇದು ಈ ಫಾಲ್ಸ್ ಏನು ಡಿಫ್ರೆಂಟ್ ಆಗಿದೆ ಅಂದ್ರೆ ವಿಶೇಷತೆ ಏನು ಈ ಫಾಲ್ಸ್ದು?
ವಿಶೇಷತೆ ಅಂದರೆ ತುಂಬ ಒಂದು ಅಂದರೆ ಒಂದು ಎಲ್ಲ ಫ್ಯಾಮಿಲಿ, ಬ್ಯಾಚುಲರ್ಸು ಎಲ್ಲ ಬಂದು ಒಂದು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೋಗುವಂಥ ಒಂದು ಪ್ಲೇಸು. ಮತ್ತು ತುಂಬ ದೂರ ಕೂಡ ಇಲ್ಲ, ತುಂಬ ಈಸಿಯಾಗಿದೆ ಮೇಯ್ನ್ ರೋಡಿಂದ.
ಆಮೇಲೆ ಸಿಕ್ಕಾಪಟ್ಟೆ ಗ್ರೀನರಿ ಇದೆ, ಸುತ್ತಮುತ್ತ ಸಿಕ್ಕಾಪಟ್ಟೆ ಕಾಡಿದೆ.
ತುಂಬ ತುಂಬ ನ್ಯಾಚುರಲ್ ಗ್ರೀನರಿ ಇದೆ, ಕಾಡು.
ಆಲ್ಮೋಸ್ಟ್ ನಾವು ಅಲ್ಲಿಂದ ಬರ್ತಾ ಇದೀವಿ, ರೋಡಲ್ಲಿ ಜನ ಸಂಚಾರನೇ ಇಲ್ಲ, ಅಷ್ಟು ಫ್ರೀ ಆಗಿರುತ್ತೆ, ಪೊಲ್ಯೂಷನ್ ಇಲ್ಲ,
ಹೌದೌದು, ನಿಜ. ನಮ್ಗೆ ಅಲ್ಲಿಂದ ಈಗ ಇಲ್ಲಿ ಗಂಟ ಬಂದ್ವಿ, ಒಂದು ವೆಹಿಕಲ್ ಸಿಕ್ಕಿಲ್ಲ, ಅಷ್ಟೊಂದು ಫ್ರೀಡಮ್ಸ್ ಇದೆ ಇಲ್ಲಿ.
ಎಲ್ಲೋ ರೇರು.
ಸೊ ಚೆನ್ನಾಗಿದೆ, ರೂಟ್ ಕೂಡ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ. ಪರವಾಗಿಲ್ವಾ ಮಗ ಸ್ಪೀಚು ಅಣ್ಣಂದು?
ಸೂಪರ್. ಅಣ್ಣನ ಸ್ಪೀಚ್ ಇನ್ನು ರನ್ನಿಂಗ್ ಎಲ್ಲ ಇದೆ, ಕಟ್
ಅಲ್ಲ ಕಣ, ಅಲ್ಲ ಮತ್ತೆ ಅಲ್ಲ ಇನ್ನೊಂದು ಹೆಂಗ್ ಗೊತ್ತೇನೋ,
ಕಣ್ಣಲ್ಲಿ ನೀರ್ ಬರ್ತಾ ಇದೆ, ಆ ಮಟ್ಟಿಗೆ ತಣ್ಣಗ್ ಗಾಳಿ ಇದೆ. ಇರಾ ನಾ ಮಾತಾಡ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ ನೀವು ಸಿಟಿಗಳಲ್ಲಿ ಮನೆಗಳಲ್ಲಿ ಏನ್ ನೀವು AC on ಮಾಡ್ಕೊಂಡಿರ್ತೀರಲ್ಲ, ಆ ಒಂದು AC ಅಂದ್ರೆ ಇಲ್ಲಿ ಸಿಗುವಂತ ನ್ಯಾಚುರಲ್ AC. ಮಧ್ಯಾಹ್ನ 3 ಗಂಟೆಗೆ ಸಿಕ್ಕಾಪಟ್ಟೆ ತಣ್ಣಗಿದೆ ಇಲ್ಲಿ. ಆಲ್ಮೋಸ್ಟು ನಿಮ್ಗೆ ಸಂಜೆ 7:30 8 ಗಂಟೆಗೆ ಏನು ಚಳಿ ಇರುತ್ತಲ್ಲ, ಆ ಮಟ್ಟಕ್ಕೆ ಫೀಲ್ ಆಗುತ್ತೆ ಇಲ್ಲಿ. ನನ್ಗೆ ನಮ್ದು ಹೊಸಪೇಟೆ ಸಂಡೂರಲ್ಲಿ ಈ ಟೈಮಲ್ಲಿ ಅಂದ್ರೆ ನವೆಂಬರು ಸೆಪ್ಟೆಂಬರ್ ಈ ಟೈಮಲ್ಲಿ ನಾವು 6 ಗಂಟೆ ಮೇಲೆ ಹೋದ್ರೆ ಎಷ್ಟು ಕೋಲ್ಡ್ ಇರುತ್ತೋ ಅದೀಗ ಇಲ್ಲೇ ಇದೆ. ಒಂದು 3:30 4 ಗಂಟೆ ಟೈಮ್ ಈಗ. ನಾವು ಇಲ್ಲಿ ಬರ್ತಾ ಇರೋದು ಅಲ್ಲಿಗೆ ಹೋಗ್ತಾ ಇರೋದು ತುಂಬಾನೇ ಖುಷಿ ಕೊಡ್ತು. ಅಲ್ಲಿ ಫಾಲ್ಸ್ ಹತ್ರ ಹೋಗೋಣ, ಅಲ್ಲೂ ಇನ್ನು ಯಾವ ತರ ಒಂದು ಅನುಭವ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಮುಂದೆ ಹಂಚ್ಕೋತೀನಿ.
ಇಲ್ಲೇ ಫಾಲ್ಸ್ ಹೋಗ್ಬೇಕು.
ಆ ವಿಡಿಯೋನ ನೀವು ಕನ್ನಡ ನೋಡಿ. ಇಲ್ಲಿ ರೈಟ್ ಸೈಡ್ ತಗೋಬೇಕಾ ಫಾಲ್ಸು? ಓಕೆ, ಇಲ್ಲಿಂದ ರೈಟ್ ಸೈಡು ಎತ್ತಿನ ಹೊಳೆ ಯೋಜನೆ. ಓಕೆ,
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ನಂದೇ ಲೋಕ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈಗ ನಾವು ಕೊಡಗು ಜಿಲ್ಲೆಯ ಶನಿವಾರ ಸಂತೆಯಿಂದ ಹಾಸನ ಜಿಲ್ಲೆಯ sakleshpur ತಾಲೂಕಿನ ಹೆತ್ತೂರು ಹೋಬಳಿಯಲ್ಲಿರುವಂತಹ ಮೂಕಮನೆ ಫಾಲ್ಸ್ಗೆ ಬಂದ್ಬಿಟ್ಟಿದ್ದೀವಿ. ಸೊ ಈ ಒಂದು ಜರ್ನಿ ಹೇಗಿತ್ತು, ಈ ಒಂದು ಫಾಲ್ಸ್ ಹೇಗಿತ್ತು ಎನ್ನುವುದರ ಸಂಪೂರ್ಣವಾದ ಚಿತ್ರಣವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ. ಮಲೆನಾಡಿನ ಪ್ರಕೃತಿ ಸೌಂದರ್ಯವನ್ನು ಸವಿಯೋಕ್ಕೆ ಎರಡು ಕಣ್ಣುಗಳು ಸಾಲದು ಅಂತಲೇ ಹೇಳ್ತಾರೆ. ಸೊ ಈ ಒಂದು ನಮ್ಮ ಪಯಣದಲ್ಲಿ ಅಲ್ಲಲ್ಲಿ ನಿಲ್ಲಿಸಿ ಈ ಒಂದು ಪ್ರಕೃತಿ ಸೌಂದರ್ಯವನ್ನು ನಮ್ಮ ಕಣ್ ತುಂಬಿಕೊಂಡ್ವಿ. ನೀವು ಈ ಒಂದು ಪ್ರಕೃತಿ ಸೌಂದರ್ಯವನ್ನು ಕಣ್ ತುಂಬಿಕೊಳ್ಳಿ. ಅಂತೂ ಇಂತೂ ನಾವು ಮೂಕಮನೆ ಫಾಲ್ಸ್ಗೆ ಬಂದ್ವಿ. ಸೊ ಇದು ಎಂಟ್ರೆನ್ಸು. ಗಾಡಿಗಳನ್ನ ಕೆಳಗಡೆನೂ ತೊಗೊಂಡೋಗ್ಬೋದು, ಅಥವಾ ನೀವು ಮೇಲೆ ಪಾರ್ಕ್ ಮಾಡ್ತೀನಿ ಅಂದರೆ ಮೇಲೇನೂ ಪಾರ್ಕ್ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಉಳ್ಕೊಳ್ಳೋದಕ್ಕೆ ಹೋಮ್ ಸ್ಟೇಗಳು ಸಹ ಸಿಗ್ತವೆ. ಸೊ ಇಲ್ಲಿ ಸ್ಟ್ರೈಟ್ ಹೋಗಿ ಹಾಗೆ ಡೌನ್ಗೆ ಹೋದರೆ ನೀವು ಫಾಲ್ಸ್ ಹತ್ರ ಹೋಗ್ತೀರಾ. ಸ್ವಲ್ಪ ಮುಂದೆ ಹೋಗಿ ರೈಟ್ಗೆ ಹೋದರೆ ಅಲ್ಲೊಂದು ಬ್ರಿಡ್ಜ್ ಇರುತ್ತೆ, ಅಲ್ಲಿ ವ್ಯೂಸ್ ಇನ್ನೂ ಚೆನ್ನಾಗಿರುತ್ತೆ. ಆ ಒಂದು ಬ್ರಿಡ್ಜ್ನ ತೋರಿಸ್ತೀನಿ. ಇಲ್ಲಿ ನಂಬರ್ ಕಾಣ್ತಿದೆಯಲ್ಲ, ಆ ನಂಬರ್ಗೆ ನೀವು ಕರೆ ಮಾಡ್ಬೋದು. ನೀವೇನಾದರೂ ಮೂಕಮನೆ ಹೋಮ್ ಸ್ಟೇ ಅಂತ ಇದೆ ಇಲ್ಲಿ, ಅಲ್ಲೇನಾದರೂ ಉಳ್ಕೋತೀನಿ ಅಂದರೆ ಅಡ್ವಾನ್ಸ್ ಆಗಿ ನೀವು ಇಲ್ಲಿ ಕಾಣಿಸುವಂಥ ನಂಬರ್ಗಳಿಗೆ ನೀವು ಫೋನ್ ಮಾಡ್ಕೊಂಬಂದು ಹೇಗಿದೆ ಪರಿಸ್ಥಿತಿ ಅಂತ ತಿಳ್ಕೊಂಡು ನೀವು ಇಲ್ಲಿಗೆ ಬರಬಹುದು. ಸೊ ಮೂಕಮನೆ ಫಾಲ್ಸು ಸುತ್ತಮುತ್ತ ಯಾವ ಯಾವ ಪ್ರವಾಸಿ ತಾಣಗಳಿದ್ದಾವೆ ಅಂತ ನೋಡೋದಾದರೆ ಪಟ್ಲ ಬೆಟ್ಟ, ಗವಿ ಬೆಟ್ಟ, ಹೊಸಳ್ಳಿ ಬೆಟ್ಟ, ಎಡಕುಮಾರಿ ರೈಲ್ವೆ ಸ್ಟೇಷನ್ನು, ಬಿಸಿಲೆ ವ್ಯೂ ಪಾಯಿಂಟು. ಸೊ ಇಷ್ಟು ಪ್ಲೇಸ್ಗಳು ನಿಮಗೆ ಸಿಗ್ತವೆ. ನಾನು ಆಗಲೇ ಹೇಳಿದೆ ನಿಮಗೆ ಇಲ್ಲೊಂದು ಸಣ್ಣ ಬ್ರಿಡ್ಜ್ ಇದೆ ಅಂತೇಳಿ. ಆ ಒಂದು ಬ್ರಿಡ್ಜ್ ಇಲ್ಲಿ ನೀವು ನೋಡ್ಬೋದು. ಸೊ ನಮ್ಮ ಸ್ನೇಹಿತರಾಗಲೇ ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಶೂಟ್ ಮಾಡ್ತಾವ್ರೆ. ಬನ್ನಿ, ನಾವು ನಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡದೆ ನಾವು ಅಲ್ಲಿಗೆ ಹೋಗೋಣ.
ಸೊ ಎಲ್ಲ ವೀಕ್ಷಕರಿಗೆ ನಮ್ಮ ನಂದೇ ಈ ಲೋಕ ಯೂಟ್ಯೂಬ್ ವಾಹಿನಿ ಹಾಗೂ ಫೇಸ್ಬುಕ್ಗೆ ಸ್ವಾಗತ. ಸೊ ನಾವೀಗ ಹಾಸನ ಜಿಲ್ಲೆಯ sakleshpur ತಾಲೂಕಿನ ಮೂಕಮನೆ ಒಂದು ಫಾಲ್ಸ್ಗೆ ಬಂದಿದ್ದೀವಿ. ಆಗಲೇ ಹೇಳಿದ್ದೆ ನಾನು ನಿಮಗೆ ಈ ಫಾಲ್ಸಿಗೆ ಬರ್ತೀನಿ ಅಂತೇಳಿ. ನೋಡ್ಬೋದು ಸುತ್ತಮುತ್ತ ಯಾವ ಥರ ಬೆಟ್ಟ ಗುಡ್ಡಗಳೆಲ್ಲ ಇದ್ದಾವೆ. ಸೊ ಇಲ್ಲಿ ನಮ್ಮ ಫಾಲ್ಸು ಶುರು ಆಗುತ್ತೆ, ಇಲ್ಲಿಂದ ಹರ್ಕೊಂಬರುತ್ತೆ ಅದು. ಅಲ್ಲಿ ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಫಾಲ್ಸ್ ಶುರು ಆಗುತ್ತೆ. ಸೊ ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ನಾನು ಇಲ್ಲಿಂದ ಶೂಟ್ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ, ಈ ಕಡೆ ಸ್ಟಾರ್ಟ್ ಆಗುತ್ತೆ. ನನ್ನ ಹಿಂದ್ಗಡೆ ಬಂದಿದೆಯಲ್ಲ ಅಲ್ಲಿಗೆ ಹೋಗುತ್ತೆ.
ಸೊ ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ, ಎಂಡಿಗೆ ಹೋಗುತ್ತೆ ಅದು. ಝೂಮ್ ಮಾಡ್ತೀನಿ ನೋಡಿ. ಸೊ ಅಲ್ಲಿ ಆಲ್ರೆಡಿ ಒಂದಷ್ಟು ಜನ ಬಂದಿದ್ದಾರೆ. ಸೊ ಅಲ್ಲಿ ಹೋಗೋಣ. ಸೊ ಬನ್ನಿ ಹೋಗೋಣ, ನಮಗೆ ಅಲ್ಲಿ ಹೋಗೋಣ.
ಮೂಕನ ಮನೆ ಫಾಲ್ಸ್ ಅಂತ ಈ ಒಂದು ಜಾಗಕ್ಕೆ ತುಂಬಾ ಒಂದು ಅದ್ಭುತವಾಗಿರೋ ಜಾಗ. ಸಾಕಷ್ಟು ಟೂರಿಸ್ಟ್ ಬರ್ತಾರೆ. ಇವತ್ತು ತುಂಬ ಸ್ವಲ್ಪ ಕಮ್ಮಿ ಇದ್ದಾರೆ ಟೂರಿಸ್ಟು.
ವೀಕೆಂಡಲ್ಲಿ ಜಾಸ್ತಿ ಇರ್ತಾರೆ.
ಮಳೆಗಾಲ ಮುಗಿದ್ರು ಕೂಡ ಒಂದು ತುಂಬಾ ಚೆನ್ನಾಗಿ ನೀರು ಹರಿತಾ ಇದೆ. ನೋಡ್ಬೋದು ಇಲ್ಲಿ ಅಷ್ಟು ಒಂದು ತಿಳಿಯಾಗಿದೆ. ಮತ್ತೆ ಸುತ್ತಮುತ್ತ.
ಈಗ ನಾವು ನೋಡೋಕೆ ಬಂದಿರೋ ಮೂಕಮನೆ ಫಾಲ್ಸು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ. ಸೊ ಅಲ್ಲಿ ಕೆಳಗಡೆ ಹೋಗೋಕ್ಕೆ ತುಂಬ ವ್ಯವಸ್ಥಿತವಾದಂತಹ ಮೆಟ್ಲುಗಳು ಏನೂ ಇಲ್ಲ. ಮಳೆಗಾಲ ದಿನದಲ್ಲಿ ದಯವಿಟ್ಟು ಬರಬೇಡಿ, ಕೆಳಗಡೆ ಹೋಗೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಆ ಒಂದು ಇಳಿಜಾರಿನಲ್ಲಿ ನೀವು ನಡ್ಕೊಂಡು ಹೋಗ್ಬೇಕು. ನಾರ್ಮಲ್ ಡೇಸಲ್ಲಿ ಇದು ಭಯಂಕರ ಕಷ್ಟ. ಅಪ್ಪಿ ತಪ್ಪಿನೂ ಮಳೆಗಾಲದಲ್ಲಿ ಇಲ್ಲಿ ಬರೋಕ್ಕೆ ಹೋಗ್ಬೇಡಿ, ಕೆಳಗಡೆ ಹೋಗೋದಕ್ಕೆ ತುಂಬಾ ಕಷ್ಟ. ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಒಂದು ಇಳಿಜಾರಿನ ಮೂಲಕ ನಾವು ನಡ್ಕೊಂಡು ಹೋಗ್ಬೇಕು. ನಾವು ಎಷ್ಟು ಕಷ್ಟಪಟ್ವಿ ಅನ್ನೋದನ್ನು ಸಹ ನಿಮಗೆ ತೋರಿಸ್ತೇನೆ. ಬನ್ನಿ ನೋಡ್ಕೊಂಬರೋಣ.
ಆಕ್ಷನ್. ಹಿಡಿಯೋ ಕಾರ್ ತಗೊಂತ ನೀರು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಹಾಸನ ಜಿಲ್ಲೆಯ sakleshpur ತಾಲೂಕಿನ ಮೂಕಮನೆ ಜಲಪಾತದ ಸಂಪೂರ್ಣ ಚಿತ್ರಣ. ಸೊ ಈ ಒಂದು ಜಲಪಾತ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.